ದರ್ಗಾ ಮೇಲ್ವಿಚಾರಕನನ್ನು ಬದಲಾಯಿಸಿ ಅಭಿವೃದ್ಧಿಗೆ ಒತ್ತು ನೀಡಿ ಆನ್ಸರ್ ಖಾನ್. ಚಿಂತಾಮಣಿ:ಸುಮಾರು ವರ್ಷಗಳಿಂದ ಠಿಕಾಣಿ ಹೂಡಿರುವ ಮುರುಗಮಲ್ಲ ದರ್ಗಾ ವಕ್ಫ್ ಮಂಡಳಿ ಮೇಲ್ವಿಚಾರಕನನ್ನು ಬದಲಾಯಿಸಿ ದರ್ಗಾ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿ ಎಂದು ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ ಒತ್ತಾಯಿಸಿದ್ದಾರೆ. ಇಂದು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದರ್ಗಾ ಆವರಣದಲ್ಲಿ ಹಲವಾರು ಜನರು ವಕ್ಫ್ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಅಂಗಡಿಗಳನ್ನು ನಿರ್ಮಿಸಿಕೊಂಡಿದ್ದರು. ದರ್ಗಾ ಮೇಲ್ವಿಚಾರಕ ಇದುವವರಿಗೆ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಅಂಗಡಿಗಳ ಬಳಿ ಹೋಗಿ ವಕ್ಫ್ ಜಮೀನಿನಲ್ಲಿ ಅಕ್ರಮ ಅಂಗಡಿಗಳನ್ನು ಹಾಕಿಕೊಂಡಿರುವುದು ಯಾಕೆ ಎಂದು ಪ್ರಶ್ನೆ ಮಾಡಲಿಲ್ಲ. ಯಾಕೆಂದರೆ ಅವರು ಸಹ ಸ್ಥಳೀಯರಾಗಿದ್ದು, ಆ ಕಾರಣಕ್ಕಾಗಿ ಹಿಂದೇಟು ಮುಂದೇಟು ಹಾಕುತ್ತಿದ್ದಾರೆ. ಹಾಗಾಗಿ ಕೂಡಲೇ ಬೇರೆ ಅಧಿಕಾರಿಯನ್ನು ನೇಮಕ ವಕ್ಫ್ ಆಸ್ತಿಯನ್ನು ಬಚಾವ್ ಮಾಡಿಕೊಳ್ಳಿ ಎಂದು ಹೇಳಿದರು. ದರ್ಗಾ ಮೇಲ್ವಿಚಾರಕ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಮಾಡಲು ಸಿಬ್ಬಂದಿಯ ಕೊರತೆ ಇದೆ ಎಂದು ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ರಾಜ್ಯಮಟ್ಟದ ವಕ್ಫ್ ಅಧಿಕಾರಿಗಳು ಬರುವ ಮಾಹಿತಿ ಇದ್ದಾಗ ದರ್ಗಾ ಆವರಣ ಕ್ಷಣಗಳಲ್ಲಿ ಸ್ವಚ್ಛತೆ ಮಾಡುತ್ತೀರಾ, ಆ ವೇಳೆ ಸಿಬ್ಬಂದಿ ಕೊರತೆ ಇರುವುದಿಲ್ಲವೇ ಎಂದು ಪ್ರಶ್ನೆ ಹಾಕಿದರು. ಸುಮಾರು ಬಾರಿ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಿ ಎಂದು ಮೇಲ್ವಿಚಾರಕನ ಗಮನಕ್ಕೆ ತಂದಿದ್ದರೂ ಅವರು ಕಿವಿ ಕೊಡಲಿಲ್ಲ. ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಇಲ್ಲದೆ ಇರುವುದಕ್ಕೆ ದರ್ಗಾ ಸಿಬ್ಬಂದಿಯೇ ನಿರ್ಲಕ್ಷ್ಯವೇ ಎಂದು ಆರೋಪ ಮಾಡಿದರು. ದರ್ಗಾ ನಿರ್ವಹಣೆ ಮಾಡುವುದರಲ್ಲಿ ದರ್ಗಾ ಮೇಲ್ವಿಚಾರಕ ಹಾಗೂ ಸಿಬ್ಬಂದಿ ಸಂಪೂರ್ಣ ವಿಫಲರಾಗಿದ್ದಾರೆ. ಹೀಗಾಗಿ ಕೂಡಲೇ ಸಿಬ್ಬಂದಿ ಹಾಗೂ ಮೇಲ್ವಿಚಾರಕನನ್ನು ಬದಲಾಯಿಸಿ ದರ್ಗಾ ಅಭಿವೃದ್ಧಿಗೆ ರಾಜ್ಯಮಟ್ಟದ ವಕ್ಫ್ ಸಂಸ್ಥೆ ಸಹಕರಿಸದಿದ್ದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದು ಹೇಳಿದರು.
ಸಚಿವರ ಪುಣ್ಯಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ ಕಸದ ರಾಶಿಗಳಿವೆ ಅಂತ ನನ್ನ ಮಾಧ್ಯಮ ಮುಖಾಂತರ ನಾನು ನೋಡಿದೆ. ಏನು ಸಚಿವರು ಬಂದಾಗ ಏನೋ ಅಲ್ಲೇನು ಕಸದ ರಾಶಿಗಳಿರಲ್ಲ. ನೀವು ಇಲ್ಲಿನ ಸೂಪರ್ವೈಸರ್ಗೆ ಈ ಥರ ಇದೆ ಯಾಕೆ ಅಂತ ವಿಚಾರಣೆ ಮಾಡಿದಾಗ ಸಿಬ್ಬಂದಿ ಕೊರತೆ ಅಂತ ನೀವು ಹೇಳಿದ್ದೀರಾ. ಅಫಿಷಿಯಲ್ ಯಾರನ್ನ ಬರುವಾಗ, ದರ್ಗಾಗೆ ಯಾರನ್ನ ವಿಸಿಟ್ ಮಾಡುವಾಗ ಆವಾಗ ಸಿಬ್ಬಂದಿ ಕೊರತೆ ಇರಲ್ವಾ? ಆವಾಗ ನೀಟಾಗಿ ಮಾಡಿರ್ತೀರ ಮಾಡಿರ್ತೀರ ನೀವು. ನೀವು ಸೂಪರ್ವೈಸರ್ ಆಗಿ ಏನು ಕ್ರಮ ತಗೊಂಡಿದ್ದೀರಾ? ನಾನು ಹಲವಾರು ಸಲ ನಿಮ್ಮನ್ನು ನಾನು ಹೇಳಿದ್ದೀನಿ. ನಾನು ಒಂದು ಇಪ್ಪತ್ತು ವರ್ಷದಿಂದ ಕಮಿಟಿಗಳ ಪ್ರತಿಯೊಂದು ಉರುಸ್ ಕಮಿಟಿಯಲ್ಲಿದ್ದೀನಿ, ಡಿ ಡಬ್ಲ್ಯೂ ಸಿ ಕಮಿಟಿಯಲ್ಲಿದ್ದೀನಿ, ಮೊನ್ನೆ ಅಡಾಕ್ ಕಮಿಟಿಯಲ್ಲಿ ಟ್ರೆಜರರ್ ಆಗಿದ್ದೆ. ಇಲ್ಲಿ ಕಸಗಳು ಜಾಸ್ತಿ ಇದೆ, ಗಲೀಜು ಜಾಸ್ತಿ ಇದೆ ಅಂತ ಮಾನ್ಯ ತಹಸೀಲ್ದಾರವರು ನಮಗೆ ನೋಟಿಸ್ ಜಾರಿ ಮಾಡಿದರು, ನಿಮಗೂ ಮಾಡಿದರು, ನಮಗೂ ಮಾಡಿದರು. ನಾವು ಪಂಚಾಯತಿಂದನೂ ಬಂದಿದ್ರು, ದರ್ಗಾ ಕಮಿಟಿಯವರೆಲ್ಲ ಬಂದು ಕಸ ಹೆಂಗೆ ಬರ್ತಾ ಇದೆ ಒಳಗಡೆ ಅಂತ ಫಸ್ಟ್ ಇದು ಮಾಡ್ಬೇಕಂತ ನಾನು ಅಲ್ಲಿ ಗಲಾಟೆ ಮಾಡಿದೆ. ಇಲ್ಲಿ ಬಂದು ಊಟ ಹಂಚುವ ರೀತಿಯಲ್ಲಿ ಎಲ್ಲ ಪ್ಲಾಸ್ಟಿಕ್ಕು ಬರ್ತಾ ಇದೆ, ಪ್ರತಿಯೊಂದು ಬರ್ತಾ ಇದೆ. ಊಟ ಹಂಚಬಾರ್ದು, ಊಟವನ್ನು ಅಲ್ಲೇ ಮಾಡಿ ತಿನ್ನಿಸ್ಬೇಕು, ಆವಾಗ ಕಸ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು ಆವತ್ತು ಮಾತಾಡ್ಕೊಂಡು ಬಂದವು. ತದನಂತರ ನಾವು ಮೀಟಿಂಗಲ್ಲಿ ಕೂತ್ಕೊಂಡು ನಮ್ಮ ಕಮಿಟಿಯಲ್ಲಿ ನಾನು ಎರಡು ತಿಂಗಳ ಅವಕಾಶ ನಾನು ಕೇಳಿದೆ ಎಲ್ಲರ ಮುಂದೆ, ನಿನ್ನ ಕೈಯಲ್ಲಿ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾ ಇಲ್ಲಪ್ಪ, ನೀನು ಉಪ್ಪ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷದಿಂದ ಇಲ್ಲಿ ಇದೆಯಾ, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ನಿನ್ನ ನಿರ್ಲಕ್ಷ್ಯನೇ ಇದಕ್ಕೆ ಕಾರಣ, ಎರಡು ತಿಂಗಳು ನನಗೆ ಕೊಡು, ನಮ್ಮ ಸ್ಟಾಫ್ ಏನು ಕಮ್ಮಿ ಇದೆ, ಆ ಸ್ಟಾಫ್ ತಕೊಂಡು ನಾನು ಎರಡು ಎರಡು ತಿಂಗಳು ಕೊಡು, ಒಂದು ಚೂರು ಗಲೀಜು ಬರದೆ ನಾನು ನೋಡ್ತೀನಿ, ನಾನು ಮೇಂಟೆನೆನ್ಸ್ ಮಾಡ್ತೀನಿ. ಇದನ್ನು ಯಾಕಂದ್ರೆ ಹೊಸದಾಗಿ ಬರೋರು ಯಾತ್ರಿಕರಿಗೆ ಗೊತ್ತಾಗೋದಿಲ್ಲ, ಒಂದು ರೆಕಾರ್ಡಿಂಗ್ ಮಾಡಿ ಅನೌನ್ಸ್ ಮಾಡಬೇಕು. ಅನೌನ್ಸ್ ಮಾಡು ಅಂತ ಹೇಳಿ ನಾನು ಆರು ತಿಂಗಳಾದ್ರೂ ಅವರು ಅನೌನ್ಸ್ ಮಾಡಲಿಲ್ಲ. ಯಾಕಂದ್ರೆ ನಾವು ಏನು ಹೇಳಿದ್ರೂ ಅವರು ನಮ್ಮ ಮಾತು ಕೇಳ್ತಾ ಇಲ್ಲ. ಯಾಕಂದ್ರೆ ಇದಕ್ಕೆ ತಂದೆ ಪ್ರತಿ ಒಂದು ಕಮಿಟಿಯಲ್ಲಿ ಮೆಂಬರ್ ಆಗಿ ಬರ್ತಾರೆ, ಮಗ ಸೂಪರ್ವೈಸರ್ ಇರ್ತಾರೆ. ಅವ್ರಿಗೇನ ಹೇಳಕ್ ಹೋದ್ರೆ ಅವ್ರ ತಂದೆನೇ ಸಪೋರ್ಟ್ ಮಾಡ್ತಾರೆ, ಅದು ಹಂಗೆ ಇದು ಹಿಂಗೆ ಅಂತ ಹೇಳ್ಕೊಂಡು ಈ ಥರನೇ ನಡ್ಕೊಂಡು ಬರ್ತಾ ಇದೆ. ಇವಾಗ ಸಿಬ್ಬಂದಿ ಕೊರತೆ ಇನ್ನೊಂದು ಕೊರತೆ ಅಂತ ಹೇಳಿದ್ರೆ ನೀನು ಬಂದು ಏನ್ ನಡೀತಾ ಇದೆ ಏನಿಲ್ಲ ಅಂತ ನಿನ್ಗೆ ಗೊತ್ತಾಗಲ್ವಾ? ಬೇಡ, ನಿನ್ನ ಎನ್ಕ್ರೋಜ್ ಒಂಬತ್ತು ಎಕರೆ ಮೂವತ್ತೊಂದು ಕುಂಟೆಯಲ್ಲಿ ಎನ್ಕ್ರೋಜಲ್ಲಿ ಅಂಗಡಿಗಳಿದ್ದಾರಲ್ಲ, ಅವ್ರು ಪ್ಲಾಸ್ಟಿಕ್ ನಿಷೇಧ ಮಾಡ್ಬೇಕಂತ ಸಚಿವರು ಮುಕ್ತ ಪ್ಲಾಸ್ಟಿಕ್ ಮಾಡ್ಬೇಕಂತ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮಾಡಿದಾರಲ್ಲ, ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಎಷ್ಟು ಜನಕ್ಕೆ ನೀನು ಹೋಗಿ ಹೇಳಿದೀಯಪ್ಪ ಈ ತರ ಪ್ಲಾಸ್ಟಿಕ್ ಎಲ್ಲ? ನೀವು ಅವ್ರೇನೋ ಹೊಟ್ಟೆ ಪಾಡಿಗೆ ಮಾಡ್ತಾರೆ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ದರ್ಗಾಗ್ ಬರ್ತಾ ಇದೆ ಅಂತ. ನೀನ್ ಏನ್ ವೆರಿಫೈ ಮಾಡ್ತಾ ಈ ಮೂಲೆಯಲ್ಲಿ ಇದೆ ರೂಮು, ಯಾವಾಗ ಬರ್ತೀಯ, ಕೂತ್ಕೊಂತೀಯ, ಮತ್ತೆ ಟೈಮ್ ಬಂದು ತಮ್ಮ ಯಾವಾಗ ಆಗ್ಬೇಕೋ ಹಾಗೆ ಹೋಗ್ತಾ ಇರ್ತೀಯ. ಯಾವಾಗ ಹೇಳಿದ್ರೆ ಏನೋ ಒಂದು ಕಾರಣ ಹೇಳ್ಕೊಂಡು ಹೋಗ್ತಾನೆ ಇದೀಯ ನೀನು. ನಾನು ಮೊದ್ಲು ಹೇಳಿದ್ದೀನಿ ನೋಡ್ರಿ, ಇವ್ರು ಸ್ಥಳೀಯವರು, ಯಾಕಂದ್ರೆ ನಾನು ಸ್ಥಳೀಯವನಿದ್ರೆ, ನಾನು ಒಂದು ರಾಜಕೀಯ ವ್ಯಕ್ತಿ ಇದ್ರೆ ಯಾರು ನಾನು ಹಂಡ್ರೆಡ್ ಪರ್ಸೆಂಟ್ ಏನೋ ಸ್ಟ್ರಿಕ್ಟ್ ಆಗಿ ಮಾಡೋಕ್ಕಾಗೋದಿಲ್ಲ. ಇವನ್ ಸ್ಥಳೀಯನ ಆಗಿದ್ಬಿಟ್ಟು ಎನ್ಕ್ರೋಜ್ ಅವರಿಗೆ ಮತ್ತೆ ಏನೇನಾಗ್ತದೆ ಅವ್ರಿಗೇನು ಹೇಳ್ತಾ ಇಲ್ಲ. ಒಂದು ಏನೇನ ನೀನು ಒಂದು ಗಲಾಟೆ ನನ್ನ ಮೇಲೆ ಬಂದು ಯಾರನ್ನ ಈ ತರ ದಬ್ಬಾಳಿಕೆ ಮಾಡಿದ್ರಂತ ಇವತ್ತವರೆಗೂ ನಿನ್ ಮೇಲೆ ಯಾವುದು ಬಂದೇ ಇಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ನೀನು ಕಣ್ಣಿದ್ದನ್ನ ಕುಡು ತರ ಹೋಗ್ತಾ ಇದೀಯ, ಕಿವಿ ಇದ್ದನ್ನ ಕಿವಿ ಕಿವಿಡಿನ ತರ ನೋಡ್ಕೊಂಡು ಹೋಗ್ತಾ ಇದೀಯ. ನಿನ್ಗೇನ್ ಬೇಕೋ ಸಂಬಳ ಬರ್ತಾ ಸಂಬಳ ಬರ್ಬೇಕಷ್ಟೆ, ಏನೇನ ಆಗೋಗ್ಲಿ. ಇವಾಗ ಉಂಡಿ ಬರ್ತಾ ಬರ್ತಾ ಜಾಸ್ತಿ ಆಗೋದಾ ಕಮ್ಮಿ ಆಗೋದಾ? ಮೊನ್ನೆ ಆರು ತಿಂಗಳ ಉಂಡಿ ಎಷ್ಟು ಕಮ್ಮಿ ಆಗಿದೆ, ಒಂದು ತಿಂಗಳಿಗೆ ಎಷ್ಟು ಸರ್ಕಾರದಿಂದ ಅನುದಾನ ಬರ್ತಾ ಇದೆ. ಆ ದುಡ್ಡು ಎಲ್ಲ ಅಷ್ಟು ದುಡ್ಡು ನೀವು ತಗೊಂಡು ಈ ಉಂಡಿ ತೆಗ್ದಾಗೆಲ್ಲ ಬಗ್ಗಲ್ಗಮ್ಮಲು ಎಲ್ಲ ಅದ್ರಲ್ಲಿ ಬಿದ್ದಿರುತ್ತೆ. ಅದ್ ಹೆಂಗ್ ಬಿದ್ದಿರುತ್ತೆ? ಇನ್ನೇನ್ ಸೂಪರ್ವೈಸರ್ ಕೆಲಸ ನೀನ್ ಮಾಡ್ತಾ ಇದೀಯ? ಅವ್ರಿಗೆಲ್ಲ ಹೋಗಿ ಈ ಕಸ ಆಗ್ಬೇಡ ಆಗ್ಬಾರ್ದು ಅಂತ ಹೇಳಿದಾರ? ಇವಾಗ ಎತ್ಕೊಂಡೋಗಿ ರೋಡ್ ಇಷ್ಟು ಅಗಲ ಮಾಡಿದ್ದಾರೆ, ಈ ಕಡೆ ಆ ಕಡೆ ಎಲ್ಲಾನು ರೋಡ್ಗಳಿಗೆ ಗಾಡಿ ಬಿಟ್ಟಿರ್ತಾರೆ. ನೀನ್ ಹೋಗಿ ಏನಾನ ಹೇಳಿದ್ಯಾ ಗಾಡಿಗಳು ಹಿಂಗ್ ಬಿಡ್ಬೇಡಿ, ಹಿಂಗ್ ಬಿಡಬಾರ್ದಂತ? ಅಗ್ಲೀಕರಣ ಮಾಡಿರೋದು ಯಾರಿನ ಉದ್ದೇಶದಿಂದ? ವೆಹಿಕಲ್ಸ್ ಬರ್ತದೆ, ಟೂರಿಸಂ ಪ್ಲೇಸ್ ಜಾಸ್ತಿ ವೆಹಿಕಲ್ ಬರುತ್ತೆ, ಯಾರಿಗೂ ತೊಂದರೆ ಆಗ್ಬಾರ್ದು, ವಿಶಾಲವಾಗಿ ಜಾಗ ಇದ್ರೆ ಏನು ತೊಂದರೆ ಆಗಲ್ಲ ಅಂತ. ವಿಶಾಲವಾಗಿಲ್ಲ, ವಿಶಾಲವಾಗಿ ಜಾಗ ಮಾಡ್ಕೊಂಡು ಇವಾಗ ನೋಡಿ ನೀವೆಲ್ಲ ನೋಡಿ ಈ ಸೈಡ್ ಎಲ್ಲ ಅಂಗಡಿಗಳಿದೆ, ಇವಾಗ ಹೋಗಿ ನೋಡಿ ನೀವು. ಅದ್ಯಾರು ನಾವ್ ಜವಾಬ್ದಾರಿ? ನಾವಾ ನಾವ ಸಂಬಳ ತಗೊಂತಾ ಇರೋದು?
ಯೋಚನೆ ಮಾಡಿ ನೋಡ್ಬೇಕು. ನೀನ್ ಎತ್ಕೊಂಡು ಏನ್ ನೀನ್ ಬೋರ್ಡ್ ಕೊಟ್ಟಿದೀಯ? ಆಯ್ತು ಸರ್ ಅಂತ ತಹಸೀಲ್ದಾರ್ ಹತ್ರ ಸುದರ್ಶನ್ ಯಾದವ್ ಸರ್ ಹತ್ರ ನೀನು ಒಪ್ಕೊಂಡು ಬಂದಲ್ಲ, ಏನ್ ಮಾಡಿದೆ ನೀನು? ನಾವು ಗಿಡಗಳು ಹಾಕಿ ಏನು ಇಂಥ ಪವಿತ್ರ ಸ್ಥಳ ಒಂದು ಗಿಡಗಳು ಹಾಕ್ಬೇಕಂತ ಹೇಳ್ಬಿಟ್ಟು ಫೌಜಿಯಾ ತರ ನಾವು ಸಿ ಒ ಸಿ ಇ ಒ ಇದ್ದಾಗ ಅವ್ರು ಬಂದು ಹಾಕಿದ್ರು. ಇವಾಗ ಡಿ ಸಿ ಆಗಿದ್ದಾರೆ ಅವರು. ಬಂದು ಅವರೆಲ್ಲ ಖುದ್ದಾಗಿ ಗಿಡಗಳು ನೆಟ್ಟು ಹೋದ್ರು. ಒಂದು ಗಿಡ ಇದೆಯಾ? ತದನಂತರ ನಾನು ಬೆಂಗಳೂರಿಂದ ಎಲ್ಲ ಮೆಸ್ಗಳು ತರಿಸಿ ನಾನು ಬೆಂಗಳೂರು ಅವ್ರ ಕಡೆಯಿಂದ ಗಿಡಗಳೆಲ್ಲ ನಾಟಿ ನಾನು ಮಾಡಿದೆ. ಒಂದ್ ಗಿಡ ಏನೇನಿದೆಯಾ? ಮೊದ್ಲು ಹೇಳಿದ್ರೆ ಏನೋ ಒಂದ್ ನೆಪ ಹೇಳ್ತಾ ಇದ್ದೆ, ನಮ್ ಕಾಂಪೌಂಡ್ ಇಲ್ಲ ಏನಿಲ್ಲ, ಮ್ಯಾಕೆಗಳು ಬರುತ್ತೆ ಇನ್ನೊಂದು ಬರುತ್ತೆ ಅಂತ ಹೇಳ್ಬಿಟ್ಟು, ಮ್ಯಾಕೆಗಳು ಬರುತ್ತೆ ಇಂತ ಎಲ್ಲ ಹೇಳ್ತಾ ಇದ್ದೆ. ಇವಾಗ ಕಾಂಪೌಂಡ್ ಎಲ್ಲ ಹಾಕಿದೆ ಇಲ್ಲಪ್ಪ, ಮೂರ್ ಗೇಟು. ನಾವು ಎಷ್ಟು ಸಲ ಹೇಳಿದ್ದೀರಿ ಟೈಮ್ ಟೇಬಲ್ ಹಾಕಪ್ಪ, ನೀವು ವಾಚ್ಮನ್ಗಳಿಗೆ ಟೈಮ್ ಟೈಮ್ ಕೊಟ್ಟು, ಒಳಗಡೆ ಏನು ಬೇಕಾಗಿಲ್ಲ, ಉಂಡಿ ಹತ್ರ ಏನು ಬೇಕಾಗಿಲ್ಲ, ಗೇಟಲ್ಲೆಲ್ಲ ವೆರಿಫೈ ಮಾಡಿ ಚೆಕ್ ಮಾಡಿ. ಇವಾಗ ಎಂತ ಅಂತ ಇದ್ರಕನ ಪ್ರಸಿದ್ಧಿಯಾದ ಸ್ಥಳಗಳು ಇನ್ನ ಜಾಸ್ತಿ ದಟ್ಟವಾಗಿ ಜನ ಬರೋ ಸ್ಥಳಗಳಲ್ಲಿ ದೇವಸ್ಥಾನದ ಹತ್ರ ಎಷ್ಟು ಕ್ಲೀನ್ ಆಗಿದೆ, ಯಾಕೆ ಅವ್ರು ವೆರಿಫೈ ಮಾಡಿ ಕಳಿಸ್ತಾ ಇದಾರೆ. ನಿನ್ನ ಎಷ್ಟು ನೂರ್ ಸಲ ಹೇಳಿದ್ದೀನಿ, ಗೇಟಲ್ಲಿ ಮನುಷ್ಯ ಇಕ್ಕಪ್ಪ, ಅಲ್ಲಿ ಚೆಕ್ ಮಾಡಿ ಕಳ್ಸು, ಒಳಗಡೆ ತಿನ್ನೋ ಪದಾರ್ಥನ ಕಳಿಸ್ಬೇಡ. ಅವಾಗ ಕಸ ಹೆಂಗ್ ಬರುತ್ತೆ? ಸಿಬ್ಬಂದಿ ಇಲ್ಲ ಅಂದ್ರೆ ಇವಾಗ ಕ್ಲೀನ್ ಮಾಡ್ಬಿಟ್ಟಿದೆ, ಹೆಂಗ್ ಮಾಡಿಬಿಟ್ಟಿದ್ಯಾ? ನಿನ್ನೆ ನ್ಯೂಸ್ಗೆ ಹಾಕ್ತಾನೆ, ಸಿಬ್ಬಂದಿ ಎಲ್ಲಿಂದ ಬಂದ್ರು? ನಿನ್ ಕಸ ಹಾಕಕ್ ಜಾಗ ಇಲ್ಲ ಅಂದ್ರೆ ಎರಡು ಒಂದೂವರೆ ವರ್ಷದಿಂದ ನನ್ನ ಸ್ವಂತ ಜಮೀನಲ್ಲಿ ನಾನು ಹಾಕ್ ಹಾಕ್ಸ್ಕೊಂತ ಇದ್ದೀನಿ, ನನ್ನ ತೋಟದಲ್ಲಿ ಹಾಕ್ಸ್ ಹಾಕೊಂತ ಇದ್ದೀನಿ. ಅಲ್ಲೆಲ್ಲ ಫುಲ್ ಆಯ್ತು ಅಂತ ನನ್ನ ನನ್ನ ಫ್ರೆಂಡ್ ಹತ್ರ ಮಾತಾಡಿ ಅಲ್ಲೊಂದ್ ಜಾಗ ಕೊಡ್ಸಿದ್ದೀನಿ, ಅಲ್ಲೆತ್ಕೊಂಡು ಹಾಕಕ್ಕ ಹಾಕಿಪ್ಪ ಅಂತ. ನೀನ್ ಜವಾಬ್ದಾರಿಯನ್ನು ಏನ್ ಮಾಡ್ತಾ ಇದೀಯ ನೀನು ಸೂಪರ್ವೈಸರ್ ಆಗ್ಬಿಟ್ಟು? ನೀನು ಇರೋವರೆಗೂ ಈ ಬೋರ್ಡ್ ಅವ್ರನ್ನು ಗಮನ ಹರಿದು, ಇವ್ರು ಇರೋವರೆಗೂ ಇಲ್ಲೇನು ಸ್ವಚ್ಛತನ ಆಗೋದಿಲ್ಲ, ಏನಾಗಲ್ಲ. ಏನ್ ಎನ್ಕರೇಜ್ ಮಾಡ್ತಾ ಇದ್ರು ಕಣ್ಣು ಮುಚ್ಕೊಂಡು ಇರ್ತೀಯ. ಯಾಕೆ ಒಬ್ಬ ಒಂದ್ ಮಾತು ಹೇಳ್ಬೇಕು, ಒಂದ್ ಮಾತು ಅನ್ಸ್ಕೋಬೇಕು, ಎಲ್ಲರಿಂದ ಚೆನ್ನಾಗಿರ್ಬೇಕು ಅಂತ. ಚೆನ್ನಾಗಿರ್ಬೇಕಂದ್ರೆ ಇನ್ ಜವಾಬ್ದಾರಿ ಸ್ಥಾನದಲ್ಲಿ ಇರೋದು, ನಿನ್ ಮನೆ ನಿನ್ ಸ್ವಂತ ಇದ್ರಲ್ಲಿ ಎಲ್ಲ ಇರೋದು. ನನ್ನ ಇಷ್ಟ ಬಂದಂಗೆ ನಾನು ಎಲ್ಲರಿಗೂ ಚೆನ್ನಾಗಿರ್ಲಿ ಅಂತ ಜವಾಬ್ದಾರಿ ರೀತಿಯಲ್ಲಿದೆಯಾ? ಜವಾಬ್ದಾರಿ ನಿಭಾಯಿಸಕ್ಕಿದ್ರೆ ಇರು, ಇಲ್ಲಿದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗು. ನಾನು ಮೊದಲೇ ಮೊದಲು ಹೇಳಿದ್ದೀನಿ, ಇವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ, ಇವರಿದ್ರೆ ಡೆವಲಪ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಇವ್ರಿಗೆ ಇಪ್ಪತ್ತು ಎರಡು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಇವರು ಇಲ್ಲಿ ಕ್ಲೀನೆಸ್ ಬಗ್ಗೆ ಮಾಡಕ್ಕೆ ಇವ್ರ ಕೈಲಿ ಆಗೋದಿಲ್ಲ. ಯಾಕಂದ್ರೆ ನೋಡ್ಕೊ, ಇವತ್ತು ನೆಪ, ನಾಳೆ ಇನ್ನೊಂದಾಯ್ತು, ಮನ್ನೊಂದಾಯ್ತು, ಇನ್ನೊಂದು ಹೇಳ್ಕೊಂಡು ಹಿಂಗೇ ಕಾಲ ಕಳೀತಾ ಇರ್ತಾರೆ. ಯಾ ಪ್ರತಿ ಒಂದ್ರಲ್ಲಿನೂ ಇವ್ರ ವಂಶದವರೇ ಇರಬೇಕು. ಜಾಮಿಯಾ ಮಸೀದ್ ಜಾಮಿಯಾ ಮಸೀದ್ ಕಮಿಟಿ ಅಡ್ಮಿನಿಸ್ಟರ್ ಆಗಿದ್ದಿರ್ ನಾನು. ಅಡ್ಮಿನಿಸ್ಟರ್ ಆದ್ಮೇಲೆ ಕಮಿಟಿ ಇಲ್ಲ ಜಾಮಿಯಾ ಮಸೀದ್. ಇವಾಗ ನಾನು ಸದರ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಸಿಗ್ನೇಚರ್ ಮಾಡಿಬಿಟ್ಟು ಮಾಡಿಬಿಟ್ಟು ಕೆಲವ್ರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ.
ಆ ಜಂಗ್ಲಿಪಿ ದೇವಸ್ಥಾನಕ್ಕೆ ಎಮ್ ಎಲ್ ಎಗೆ ಲೆಟರ್ ಕೊಡೋದು ಜೆ ಕೆ ಕೃಷ್ಣಾರೆಡ್ಡಿಗೆ, ಅವ್ರು ಕೋರ್ಟ್ಗೆ ಹಾಕುದು. ಅದರಲ್ಲಿ ಆದೇಶ ಎಂತು J K Krishnareddy M L A ಆದೇಶ ಪ್ರಕಾರ ಇದನ್ನ ತಡಿ ತಡೆ ಮಾಡ್ಬೇಕು ಅಂತ. ಯಾಕೆ ನೀವು ಲೆಟ್ರು, ನೀವು ಅಧ್ಯಕ್ಷರಿದ್ದೀರಾ ನೀವು ಆವಾಗ ಸೆಕ್ರೆಟರಿ ಅಧ್ಯಕ್ಷರಂತ ಬಿಟ್ಟು ನೀವು ಕೊಟ್ಟಿದ್ದೀರ ಲೆಟ್ರ್. ಅಡ್ಮಿಷನ್ ನಾನಾದ್ಮೇಲೆ ನೀವು ಇಲ್ಲೇ ಇಲ್ಲ, ಕಮಿಟಿ ಆಗೇ ಇಲ್ಲ. ಇವಾಗ ಕಮಿಟಿ ಎಷ್ಟು ವರ್ಷ ಆಗಿದೆ, ಯಾಕೆ ಕಮಿಟಿ ಮಾಡ್ತಾ ಇಲ್ಲ? ನಿಮ್ಗೆ ಜನ ಅಲ್ಲಿ ಹೋಗ್ತಾ ಇಲ್ಲ, ಅಧ್ಯಕ್ಷರ ಮುಂದೆ ಆಗ್ಬೇಕು, ಇವ್ರು ಆಗ್ಬಾರ್ದು ಅಂತಿದ್ದಾರೆ. ಅದಕ್ಕೋಸ್ಕರ ಕಮಿಟಿ ಮಾಡಿದ್ರೆ ನಾನು ಅಧ್ಯಕ್ಷ ನಾವು ನಮ್ದು ಇರಲ್ವಲ್ಲ ಅಂತ ಹೇಳ್ಬಿಟ್ಟು ಆ ಉದ್ದೇಶ ಪೂರ್ವಕ ನೀವು ಕಮಿಟಿ ಮಾಡ್ತಾ ಇಲ್ಲ. ಪ್ರತಿ ಒಂದ್ರಲ್ಲಿ ನೀವು ಮಾಡ್ರಿ, ಊರಿನ ಹಿರಿಯರಂತ ಮನೆ ಮೇಲೆ ಯಾವ್ದನೋ ಒಂದು ಒಳ್ಳೆ ಕೆಲಸ ಮಾಡ್ಬೇಕು. ಎಲ್ಲ ಸ್ಥಾನಗಳು ನಿಮ್ಗೆ ಗೊತ್ತಬೇಕು. ಇವಾಗ ಮೊನ್ನೆ ನಮ್ಮ ಇದರಲ್ಲಿ ಮಾಡ್ತಾ ಇರೋದು ಇದ್ ನೋಡ್ಕೊಂಡು ನಾವು ಅಡಾಕ್ ಕಮಿಟಿಯಿಂದ ಕಾರ್ಯದರ್ಶಿ ಆರಿಫ್ ಖಾನು, ನಾನು ಟ್ರೆಜರರ್ ಆಗಿದ್ದೀನಿ, ನಾನು ರಿಸೈನ್ ಮಾಡಿದೆ. ರಿಸೈನ್ ಮಾಡ್ದೆ ಮಾರನೇ ದಿವಸ ಬಂದು ಕೂತ್ಕೊಂಡು ಅವರಪ್ಪ ಸೆಕ್ರೆಟರಿ ನನ್ ಕೊಡಿ ಅಂತ ಹೇಳ್ತಾರಂತೆ. ನೋಡಿ ಹೆಂಗಿದೆ, ಮಗ ಸೂಪರ್ವೈಸರು, ಸೆಕ್ರೆಟರಿ ಇವರು. ನಮ್ ಮನ ಮನನೊಂದು ಏನೋ ಒಂದು ಬೇಜಾರಾಗಿ ನಮ್ ಕೆಲ್ಸಗಳು ಹೇಳ್ದೆ ಮಾಡ್ತಾ ಇಲ್ವಲ್ಲ ಅಂತ ನಮ್ಮ ಮನನಂದ್ರೆ ಅಷ್ಟಕ್ಕೆ ಟ್ರೆಜರರ್ ನನ್ಗ್ ಕೊಡಿ, ಸೆಕ್ರೆಟರಿ ನನ್ಗ್ ಕೊಡಿ ಅಂತ ಇವ್ರ ತಂದೆ ತಂದೆ ಹೇಳ್ತಾರಂತೆ, ಸೆಕ್ರೆಟರಿ ನನ್ ಕೊಡಿ ಅಂತ. ಮತ್ತೆ ಹೇಳಿದ್ರೆ ನಾನು ಬಿ ಕಾಮ್ ಗ್ರಾಜುಯೇಟ್ ಆ ಕಾಲದಂತೆ, ಯಾರು ಇಲ್ಲಿ ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಅಂತ ಬೋರ್ಡ್ ಅವರು ಕಣ್ ಮುಚ್ಕೊಂಡಿದ್ದಾರೆ. ಸಿಬ್ಬಂದಿ ಹೋಗಿ ನೀನ್ ಫೈಟ್ ಮಾಡು, ಸೂಪರ್ವೈಸರ್ ಅಂದ್ರೆ ನೀನ್ ಸುಮ್ನೆ ಸಿಬ್ಬಂದಿ ಇಲ್ಲ ಇದು ಇಲ್ಲ ಅಂತ ನೆಪಗಳು ಹೇಳ್ಕೊಂಡು ಏನನ್ನ ಕೇಳಿದ್ರೆ ಆ ನೆಪಗಳು ಹೇಳ್ಕೊಂಡಕ್ಕೆ ನೀನ್ ಸೂಪರ್ವೈಸರ್ ಮಾಡಿರೋದು. ಎಷ್ಟ್ ಜನ ಬರ್ತಾ ಇದೆ, ಏನ್ ಅನಾನುಕೂಲ ಇದೆ, ಯಾವ ತರ ನಾವು ಮಾಡಿದ್ರೆ ಇದು ಅನುಕೂಲ ಆಗುತ್ತೆ ಸಾರ್ವಜನಿಕಕ್ಕೆ, ಇದು ಹೆಸರು ಯಾ ಬರುತ್ತೆ ಅಂತ ನಿನ್ಗೊಂದು ಹತ್ತು ಹದಿನೈದು ಜನಕ್ಕೆ ಒಂದು ಸೂಪರ್ವೈಸರ್ ಕೊಟ್ಟು ನಿನ್ನ ಒಂಬತ್ತು ಎಕರೆ ಮೂವತ್ತೊಂದು ಕುಂಟೆಗೆ ನಿನಗೆ ಅಡ್ಮಿಷನ್ ಕೊಟ್ಟಿರೋದು. ನೀನು ಸೂಪರ್ವೈಸರ್ ಅಂದ್ರೆ ಸುಮ್ಮನೆ ಏನಿಲ್ಲ. ಅಂಗಡಿಯವರು ಕಸ ಹಾಕಿದ್ರೆ ಅವ್ರಿಗೇನ ನಾವು ಹೇಳಿದ್ವಿ, ಅಂಗಡಿ ಈ ಈ ಕಡೆ ಆ ಕಡೆ ಕಡೆ ಎಲ್ಲ ಗಾಡಿಗಳು ಬಿಟ್ಟಿರುತ್ತೆ, ಎಷ್ಟು ಗಲಾಟೆ ಆಗಿದೆ, ಮೊನ್ನೆನೂ ಒಂದು ಆಕ್ಸಿಡೆಂಟ್ ಆಗಿದೆ. ಯಾಕೆ ಜನ ಜಾಗ ಇದೆ. ಇವಾಗ ಈ ಲೈನ್ ಎಲ್ಲ ಗಾಡಿ ದರ್ಗಾ ಮುಂದೆ ಎಲ್ಲ ಅಂಗಡಿಗಳಿದೆ, ನೀವೇ ಹೋಗಿ ನೋಡಿ. ಇನ್ನೇನ್ ಕೆಲಸ ಮಾಡ್ತೀಯ ನೀನು? ಇದು ಎಲ್ಲ ಇವನ್ ನಿರ್ಲಕ್ಷಣೆಗಳಿಂದ ಆಗ್ತಾ ಇರೋದು. ಬೋರ್ಡ್ ಅವರು ಏನ್ ದುಡ್ಡು ಕೊಡದೆ ಏನಿಲ್ಲ, ಇನ್ನೊಂದೇನಿಲ್ಲ. ನೀನ್ ಹೋಗಿ ತಕೊಂಡ್ ಬರ್ಬೇಕಪ್ಪ, ಹೇಳ್ಬೇಕು ಈ ತರ ಇದೆ ಅನಾನುಕೂಲ, ಎಷ್ಟ್ ಲೆಟರ್ಗಳು ಕಳ್ಸಿದೀಯ ನೀನು? ನಾವ್ ಹೇಳ್ದೆ ನೀನ್ ಮತ್ತೆ ಮಾಡೋದು. ಯಾತ್ರಿ ನಿವಾಸದ ಅಷ್ಟು ಈ ಕಿಟಕಿ ಬಾಗಿಲೆಲ್ಲ ಹೊಡೆದಿದ್ದಾರೆ ಸರ್ಕಾರದ ಸತ್ತು ಅದು, ಅದ್ರ ಮೇಲೆ ಏನ್ ಕ್ರಮ ಜರುಗಿಸಿದ್ಯಾ ನೀನು? ಯಾಕಂದ್ರೆ ನೀನ್ ಎಲ್ಲರಿಂದ ಚೆನ್ನಾಗಿರ್ಬೇಕು. ನೀವೇ ಯೋಚನೆ ಮಾಡಿ, ಒಂದೇ ಕಡೆ ಇಪ್ಪತ್ತು ವರ್ಷ ಮಾಡ್ಬೇಕಾದ್ರೆ ಯಾವ ತರ ಅವರು ಇದ್ ಮಾಡ್ಕೊಂಡು ಹೋಗಿರ್ತಾರೆ ಅಂತ ನೋಡ್ಕೊಳ್ಳಿ. ಇವ್ರು ಇವ್ರದ್ದು ನೋಡಿ ಹೊಟ್ಟೆ ಪಾಡು ನೋಡ್ಕೊಂಡು ಹೋಗ್ತಾ ಇದಾರೆ. ಇವ್ರ ಜವಾಬ್ದಾರಿ ಏನಂತ ಸೂಪರ್ವೈಸರ್ ಕೆಲಸ ಮಾಡ್ತಾ ಇಲ್ಲ. ಆದ್ರಿಂದ ನಾನು ಹೇಳ್ತೀನಿ ಅಧ್ಯಕ್ಷರಾಗಿ, ಇವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ. ಇವರು ಇರೋವರೆಗೂ ಕಸ ಕ್ಲೀನ್ ಮಾಡಕ್ಕೆ ಇವ್ರ ಕೈಯಲ್ಲಿ ಆಗೋದಿಲ್ಲ. ಯಾಕಂದ್ರೆ ನಾವು ಇಪ್ಪತ್ತು ವರ್ಷದಿಂದ ನೋಡ್ಕೊಂಡ್ ಬಂದಿದೀವಿ ಅಂತ ಈ ಮೂಲಕ ನಾನು ತಿಳಿಸ್ತೀನಿ.
ಏನ್ ಹೇಳಿದ್ರೇನೋ ಅವರು ಕಾಟಾಚಾರಕ್ಕೆ ಹ್ಞೂ ಅಂತ ಹೇಳ್ತಾರೆ, ಆಮೇಲೆ ಸುಮ್ಮನೆ ಆಗ್ಬಿಡ್ತಾರೆ. ದುಡ್ಡು ಇದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಈ ಒಗ್ಬೋರ್ಡಲ್ಲಿ ಇನ್ನೇನಿದೆ, ರಾಜಕೀಯವ್ರ ಒತ್ತಡಗಳು. ಒಗ್ಬೋರ್ಡ್ ಅವ್ರಿಗೆ ಅಫಿಷಿಯಲ್ ಕೆಲಸ ಮಾಡಲ್ಲ, ರಾಜಕೀಯ ಅವ್ರು ಇರ್ತಾರ, ಅವರು ರಿಲೇಟಿವ್ ಮಾಡ್ಕೊಂಡು ಏನ್ ಮಾಡ್ತಾರೆ, ಅವ್ರಿಗೆ ಅವ್ರ ಮೇಲೆ ಅಫಿಷಿಯಲ್ ಮೇಲೆ ದಬ್ಬಾಳಿಕೆ ಹಾಕ್ತಾರೆ. ಅವ್ರು ಏನ್ ಮಾಡ್ತಾರೆ, ಅವ್ರಿಗೇನಿದೆ ಅಫಿಷಿಯಲ್ ಏನ್ ಬೇಕು, ದುಡ್ಡು ಬೇಕು, ಸುಮ್ನೆ ಯಾಕೆ ನಾವು ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೇಕು ಜನರ ಮೇಲೆ ಅಂತ ಹಾಕೊಂಡು ಕಣ್ಣು ಮುಚ್ಕೊಂಡಿರ್ತಾರೆ. ಕುಡ್ಲ್ ತರ ಕಣ್ಣಿದ್ದು ಕುಡ್ಲ್ ತರ ಇರ್ತಾರೆ. ಇವಾಗ ಯಾವಾಗ ಬಂದಿದ್ದಾರೆ? ಇಷ್ಟು ಊರು ಸಹಿತ ಎಲ್ಲಿ ಬಂದ್ರು? ಮೂರ್ ತಿಂಗಳಾದ್ರೂ ನಾ ಬರೋದಿಲ್ಲ, ಎರಡ್ ತಿಂಗಳಾದ್ರೂ ಬರೋದಿಲ್ಲ.
ದರ್ಗಾ ಮೂಲಕ ಅವ್ರ ವಿರುದ್ಧ ದೂರು ಕೊಟ್ಟು.
ಮಾಡಿದ್ದೀವಿ, ದೂರುಗಳು ಕೊಟ್ಟಿದ್ದೀವಿ,
College मध्ये प्राईस होता का?
ಎಲ್ಲ ದೂರ್ ದೂರ್ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ದೂರ್ ಕೊಟ್ಟಿದ್ದೀವಿ, ಈ ತರ ಇದೆ ಅಂತ ಹೇಳ್ಬಿಟ್ಟು. ಬೋರ್ಡ್ ಅವ್ರಿಗೂ ನಾವು ಸಮಿತಿಯಿಂದಾನು ನಾವು ಕೊಟ್ಟಿದ್ದೀವಿ. ಅವ್ರೇನ್ ಹೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಅಟೆಂಡರ್ಗಳು ಇಲ್ವಲ್ಲ ತಕೊಳ್ಳಿ ಅಂತ ಅವ್ರು ಹೇಳಿದ್ದಾರೆ, ಇಲ್ಲಿ ತಕೊಂತಾ ಇಲ್ಲ. ಇರ್ತಾ ಬೋರ್ಡ್ ಅವ್ರು ಏನ್ ಹೇಳ್ತಾರೆ, ಅವನೇನೆ ಕಮಿಟಿನೇ ನಮ್ಗೆ ಅಡಾಕ್ ಕಮಿಟಿ ನಾನು ಮಾಡ್ಕೊಡ್ಬೇಡ್ರೆ, ಅಧಿಕಾರ ನಮ್ ಕೈಲಿ ಇರುತ್ತೆ, ಅದು ನಾವು ತಕೊಳ್ಳಿ ಅಂದ್ರೆ ನೀವು ಅವ್ರು ಬೇಕು ಇವ್ರು ಬೇಕು ಅಂತ ಹೇಳ್ಬಿಟ್ಟು ರಾಜಕೀಯ ಮಾಡ್ಕೊಂಡು ಜನ ತಕೊಂಡ್ರೆ ಸುಮ್ಮನೆ ಇದ್ದಾರೆ. ಇವ್ರು ತಕೊಂಡ್ರೆ ಅವ್ರು ತಕೊಂಡ್ರೆ ನಿಷ್ಠುರ ಆಗುತ್ತೆ ಅಂತ ಹೇಳ್ಬಿಟ್ಟು ಜನ ಬಂದವ್ರು ಏನು ಉಗಿತಾ ಇಲ್ಲ, ಇಲ್ಲಿ ಊರ್ನವ್ರು ಏನು ಉಗಿತಾ ಇಲ್ಲ. ಯಾಕಂದ್ರೆ ಎಲ್ಲ ನೀವೇ ಎಲ್ಲ ಇರೋದು, ಯಾರು ಏನು ಹೇಳಲ್ಲ ಊರವರು. ಆಚೆ ಕಡೆ ಬಂದವರು ಒಂದು ಧಾರ್ಮಿಕ ಸ್ಥಳ ಇದು, ಪವಿತ್ರವಾದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ಬೇಕಂತ ಈಗ ಸಚಿವರು ಅದರ ಬಗ್ಗೆ ಗಮನ ಹರಿಸಿ ಮೂವತ್ತೆರಡು ಕೋಟಿಗಳ ಅನುದಾನ, ಮೈನಾರಿಟಿ ಅನುದಾನವನ್ನು ತಂದು ಕೊಟ್ಟಿದ್ದಾರೆ ಅವರು. ಅಂತದ್ರಲ್ಲಿ ಇವ್ರು ಯಾ ಇವ್ರ ಫೀಲ್ಡಲ್ಲಿ ಏನ್ ಮಾಡ್ಬೇಕು ಹೇಳಿ? ಇವರು ಏನ್ ಮಾಡ್ತಾ ಇದ್ದಾರೆ ನೀವೇ ನೋಡಿ. ಎಷ್ಟು ಸಲ ನಾವು ಪ್ರೆಸ್ ಮೀಟ್ಗಳು ಕೊಟ್ಟಿದ್ದೀನಿ, ನಾನು ಇಪ್ಪತ್ತು ವರ್ಷದಿಂದ ನಾನು ಕೊಟ್ಟಿದ್ದೀನಿ, ಇವತ್ತಿಂದ ಅಲ್ವಲ್ಲ. ಆ ಪೊಲೀಸ್ ಸ್ಟೇಷನ್ ಓಪಿ ಮುಂದೆ ಆ ತರ ಬಿದ್ದಿರುತ್ತೆ. ಆಚೆ ಕಡೆ ನನ್ನ ಎಷ್ಟು ಸಲ ಮೀಟಿಂಗ್ ಅಲ್ಲಿ ನಾನು ರೆಸಲ್ಯೂಷನ್ ಮಾಡಿ ನೀವು ಎತ್ಕೊಂಡು ನೋಡಿ ರೆಸಲ್ಯೂಷನ್. ಆಚೆ ಕಡೆ ಅಡಿಗೆ ಏನೇನ ಮಾಡಿದ್ರೆ ಆಚೆ ಕಡೆಯಿಂದ ತಿನ್ಬೇಕು, ಒಳಗಡೆ ಬರಬ ಬರಬಾರ್ದು. ಯಾತ್ರೆ ನೀವು ಇದು ಲಂಗರ್ ಖಾನದಲ್ಲಿ ಮಾಡಿದ್ರೆ ತಿನ್ಸ್ಬೇಕು, ಹಂಚಬಾರ್ದು. ಒಂದು ಈ ತರ ಮಾಡಿ ಅಂದ್ರೆ ಇವತ್ತು ಹೂ ಅಂತ ಹೇಳ್ಬಿಡ್ತಾರೆ. ಹೂ ಅನ್ನಿದ್ ಅವ್ರ ಅಮ್ಮ ಸಾಯೋದಿಲ್ಲ, ಏನೂ ಇಲ್ಲ. ಮತ್ತೆ ಉಗಾದಿ ಕಳೆದ್ರೆ ಮತ್ತೆ ಉಗಾದಿ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಆವಾಗ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂತಾನೆ.
ಈಗ
ಲೈಸೆನ್ಸು ನಾವು ಕೊಡೋಕ್ಕೂ ಬರೋದಿಲ್ಲ, ಯಾಕಂದ್ರೆ ಅದು ಎನ್ಕ್ರೋಜ್ ಪ್ರಾಪರ್ಟೀಸ್, ಅದು ಬೋರ್ಡ್ ಅಂಡರ್ the board. ಅದು ಎನ್ಕ್ರೋಜ್ ಇಟ್ಕೊಂಡು ನಾವು ಲೈಸೆನ್ಸ್ ಕೊಟ್ರೆ ಅವ್ರಿಗೆ ನಾವೇ ಒಂದು ಇದು ಮಾಡಿಕೊಟ್ಟಂಗೆ ಆಗುತ್ತೆ. ನಾವು ಹೆಂಗೆ ಕೊಡೋಕ್ಕಾಗುತ್ತೆ ಅವ್ರಿಗೆ ಲೈಸೆನ್ಸು? ನಮ್ಮ ಸರ್ಕಾರಿ ಜಾಗನೋ ನಮ್ಮ ಪಂಚಾಯತಿ ಜಾಗ ಇದ್ದರೆ ಅದಕ್ಕೆ ಬೇಕಾದ್ರೆ ನಾವು ಏನೋ ಒಂದು ಲೈಸೆನ್ಸ್ ಕೊಡ್ತೀವಿ, ನಮ್ಮ ಪಂಚಾಯತಿಗೆ ಇನ್ಕಮ್ ಬರಲಿ ಅಂತ ಹೇಳಿಬಿಟ್ಟು. ಅದು ಎತ್ಕೊಂಡ್ಪೋಗಿ ಆಫ್ ಬೋರ್ಡ್ ಅದು. ಅನಾಥ ಕಡೆ ನಾವು ಲೈಸೆನ್ಸ್ ಕೊಟ್ಬಿಟ್ರೆ ಇನ್ನು ಅವರು ಸ್ಥಳೀಯರಾಗ್ಬಿಡ್ತಾರೆ.
ಈಗ ಅಲ್ಲಿ ಸಾಂಕ್ರಾಮಿಕ ರೋಗ ಹರಡುವ ಜಾಸ್ತಿ ಸಂಭವ ಇದೆ. ಅದಕ್ಕೆ.
ನಾವೆಲ್ಲ ಲೆಟರ್ಗಳು ಕೊಟ್ಟಿದ್ದೀವಿ.
ಇಲ್ಲಿ ಸೂಪರ್ ಕೊಟ್ಟಿದ್ದೀವಿ. ಇಲ್ಲಿ ನೀವು ಈ ತರ ಮೇಂಟೆನೆನ್ಸ್ ಮಾಡಬೇಕು, ಈ ತರ ಈ ತರ ಮಾಡಬೇಕು, ಪ್ಲಾಸ್ಟಿಕ್ ಈ ತರ ಇದೆ, ಕಸ ಈ ತರ ಬೀಳ್ತಾ ಇದೆ, ಅಲ್ಲಿ ತ್ಯಾಜ್ಯ ವಸ್ತುಗಳು ಜಾಸ್ತಿ ಆಗಿ ಅದು ದುರ್ವಾಸನೆಗಳು ಬರ್ತಾ ಇದೆ, ಇದು ಟೂರಿಸಂ ಪ್ಲೇಸ್ ಇದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ನಾವು ದೂರುಗಳು ಕೊಟ್ಟಿದ್ದೀವಿ. ನಾನು ವೇ- ಆಸ್ಪತ್ರೆ ಹೆಲ್ತ್ ಇವ್ರಿಗೂ ಹೇಳಿದ್ದೀನಿ, ನೀವು ಹೋಗಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ದೀನಿ. ಅವರು ಎರಡು ಮೂರು ಸಲ ಹೋಗಿ ಪರಿಶೀಲನೆ ಮಾಡಿದ್ದಾರೆ.